ಹಾಯ್, ಎಲ್ಲಿಗೆ ಹೊರಟ್ರಿ?
ಹಿಂಚವಲಿ ಶಿವಾಜಿ ಚೌಕ್.
ಮತ್ತು ಬಸ್ಸಿ ಹೋಪ ಮಂಕಂಬಲ್ಲು.
ನೀ ಮನ್ಕಂಬ್ಕೆ ಹಾಕೋದು ಬಿಡ, ಯಾವ ಗಾಡಿ ಹತ್ರ ಮನ್ಕಂಬ್ದೆ ನೀನು.
ಒಂದೇ ಕೆಲಸ ಇವತ್ತ ತಕೊಂಬ ಬಾಟ್ಲ್ ಅಷ್ಟೇ.
ಹ್ಞೂ ಹ್ಞೂ
ಇವಳದ್ಕ ಇವಳದ್ ಯಾರು ಹಾಕ್ತಾರಕ್ಕ?
ಶಾಪಿಂಗ್ ಶಾಪಿಂಗ್
ಶಾಪಿಂಗ್ಗೆ ಬಿಟ್ಟೆ.
ಹಡಿ ಹಡಿ ಕಣ, ಬರೀ ಹಡಿ ಅವಳ. ಬೈಕ್ ಅಲ್ಲಿಟ್ಟಿಗಪ್ಪ, ಬೈಕನ್ನು ಅಲ್ಲಿಟ್ಟಿಗಪ್ಪ, ಯಾಕಂದ್ರೆ ಬಪ್ಪತಿ ನಡ್ಕ ಬಪ್ಪಾತ್ಲ, ಟೈಮ್ ಆತ್ ಲೇಟ. ಓಕೆ, ಬಾಯ್ ಬಾಯ್. ಇದು ಎಲೆಕ್ಟ್ರಿಕಾ? ಅದು ಬಾ, ಅನು ಬಾ. ಅದು ಹಾಯ್ ಹಾಯ್ ಡಾರ್ಲಿಂಗ್. ಖುಷಿ ಒಳ್ಳೆ. ಅದೇನು ಬಸ್ಸಿನಾಗ ಹಾಕೋದು ಖುಷಿ ಅಂದರೆ. ಓ ಟಿಕೆಟ್ ಮಾಡ್ಕಲ್ಲ, ಟಿಕೆಟ್ ಮಾಡ್ಕೊಂಡು ನೆನಪು ಹೋಯ್ತು.
ತುಂಬ ದಿನದ ಮೇಲೆ ನಾವು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ. ಸಾಧಾರಣ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಪರ್ ಪರ್ಸನ್ ಟ್ವೆಂಟಿ ರುಪೀಸ್ ತೆಗೆದುಕೊಳ್ತಾರೆ. ಹೇಗೆ ಮಕ್ಕಳಿಗೂ ಕೂಡ ten ten rupees half ticket ಇತ್ತು. ಸೊ ಟಿಕೆಟ್ ಎಲ್ಲ ಮಾಡಿದ್ದಾಯಿತು. ಇನ್ನು ಆರ್ನ ಅಂತೂ ಸ್ವಲ್ಪ ದೂರ ಇರೋದು, ಅಲ್ಲೇ ನಿದ್ದೆ ಕೂಡ ಮಾಡಿದ್ದಾಯಿತು. ಅವಳಿಗೆ ಬಸ್ಸು ಗಾಡಿ ಏನೇ ಹತ್ತಿದ್ರು ಕೂಡ ನಿದ್ದೆ ಬಂದ್ಬಿಡತ್ತೆ. ಒಂದು ಆರ್ಟಿಕಲ್ ಓದಿದ್ದೆ, ಮಕ್ಕಳನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಮೇನ್ ರೀಸನ್ ಅದೇ ಆಗಿತ್ತು. ಯಾಕಂದರೆ ವೀಕ್ಲಿ ಒನ್ಸು ಮಕ್ಕಳನ್ನು ಹೊರಗಡೆ ವಾತಾವರಣದಲ್ಲಿ ಸುತ್ತಾಡ್ಸ್ಕೊಂಡು ಬರಬೇಕು ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾನು ಅವರನ್ನು ಬಸ್ಸಲ್ಲಿ ಕರ್ಕೊಂಡೋಗಿ ಎಂಜಾಯ್ ಮಾಡಲಿ ಅಂತ ಹೇಳಿ. ಯಾಕಂದರೆ ನಾರ್ಮಲ್ ಆಗಿ ನಾವು ಬೈಕಲ್ಲಿ ಹೋಗ್ತಾನೆ ಇರ್ತೀವಿ. ಸೊ ಹಾಗೆ ನಾವು ಬಂದಿರೋ ವರ್ಕ್ ಬಂದು ಮಂಗಲಸೂತ್ರ ಕಟ್ಟಾಗಿತ್ತು, ಅದನ್ನು ರಿಪೇರ್ ಮಾಡ್ಕೊಂಡು ಬರಬೇಕಾದ್ರೆ ಆರ್ನದು ಒಂದು ಎರಡು ಮೂರು ಜೊತೆ ಕಾಲ್ಚೆನ್ ಕೂಡ ಇತ್ತು. ಸೊ ಅದನ್ನು ಮಹಾರಾಷ್ಟ್ರದಲ್ಲೇ ತೆಗೆದುಕೊಂಡಿರೋದು, ಹೊರಗಡೆ ಅಷ್ಟೊಂದೇನು ರೇಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಅದನ್ನು ರಿಟರ್ನ್ ಮಾಡೋಣ ಅಂತ ಹೇಳಿ ಅಲ್ಲಿ ತುಂಬಾನೇ ರೇಟ್ ಕೊಟ್ಟರು. ಸೊ ಹಾಗೆ ಅದ್ವಿನ್ಗೆ ಒಂದು ಬ್ಯಾಂಗಲ್, ಆರ್ನಾಗೆ ಮತ್ತೆ ಎಗೇನ್ ಕ್ಯಾಲ್ಚನ್ ತೆಗೆದುಕೊಂಡೆ. ಅದ್ವಿನ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ತುಂಬ ದಿನದಿಂದ ಆಸೆ ಆಗಿತ್ತು ಅವನಿಗೆ ಸಿಲ್ವರ್ ಬ್ಯಾಂಗಲ್ ತೆಗೆದುಕೊಳ್ಬೇಕು ಅಂತ ಹೇಳಿ. ಮೊದಲು ಇದ್ದಿತ್ತು, ಟೈಟ್ ಆಗಿತ್ತು. ಸೊ ಹಾಗೆ ಇವಾಗ ಆರ್ನದು ಕೂಡ ಹಳೆ ಕಾಲ್ಚನ್ ಹಾಕ್ಬಿಟ್ಟು ಅವಳಿಗೆ ಹೊಸದನ್ನ ತೆಗೆದುಕೊಂಡೆ.
ಇನ್ನು ನಾಳೆ ಕೂಡ ಪೂಜೆಗೆ ಸ್ವಲ್ಪ ಹೂ ಬೇಕಿತ್ತು, ಅದನ್ನೆಲ್ಲ ತೆಗೆದುಕೊಂಡು ಇವಾಗ ಮನೆಗೆ ಬಂದ್ವಿ. ಬರಬೇಕಾದ್ರೆ ಆಟೋದಲ್ಲಿ ಬಂದ್ವಿ, ಯಾಕಂದರೆ ತುಂಬಾನೇ ಟ್ರಾಫಿಕ್ ಕೂಡ ಇತ್ತು. ಕೈಯಲ್ಲಿ ಸ್ವಲ್ಪ ಜಾಸ್ತಿನೇ ಲಗೇಜ್ ಇತ್ತು. ಇನ್ನು ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಹೀಗೆ ಬಂದ್ವಿ. ಒಂದು ದಿನ ಹೊರಗಡೆ ಸುತ್ತಾಡಿದರೆ ಇಡೀ ದಿನ ವೇಸ್ಟ್ ಆಗುತ್ತೆ. ಸೊ ಬೆಳಿಗ್ಗೆನೇ ಹೋ ಬಸ್ಸಲ್ಲಿ ಹೋಗಿ ಬಂದು ತುಂಬಾ ಸುಸ್ತಾಗಿತ್ತು. ಸೊ ಮತ್ತೆ ನನಗೆ ಬ್ಲಾಗ್ ಮಾಡಲಿಕ್ಕೆ ಆಗಲೇ ಇಲ್ಲ. ನಾಳೆ ನಮ್ಮ ಮನೆಯ ಗೃಹ ಪ್ರವೇಶ ಆಗಿ ಒನ್ ಇಯರ್ ಆಗುತ್ತೆ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಇವಾಗ ನೈಟ್ ಮಲಗಬೇಕಾದ್ರೆ ಗ್ಯಾಸನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸ್ತಾ ಇದ್ದೀನಿ. ಸೊ ಯಾಕಂದರೆ ನಾಳೆ ಬೆಳಿಗ್ಗೆ ಬೇಗ ಎದ್ದು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ನಾಳೆ ಸಂಡೇ ಕೂಡ, ಸೊ ಹೇಗಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಸಂಡೇ ದಿನ ಹಸ್ಬೆಂಡ್ ಕೂಡ ಇರೋದಿಲ್ಲ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ. ಅಷ್ಟರೊಳಗಡೆ ಆರಾಮ್ಸೆ ಆಗಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಬಿಟ್ಟು ನಂತರನೇ ಪೂಜೆ ಮಾಡೋಣ ಅಂತ ಹೇಳಿ ನಿಧಾನಕ್ಕೆ ಎಲ್ಲವನ್ನ ರೆಡಿ ಮಾಡ್ಕೋತೀನಿ. ಸೊ ಇನ್ನು ನೈಟ್ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ರೆ
ತುಂಬ ಚೆನ್ನಾಗಿ ದಿನ ಸಾಗುತ್ತೆ. ಹಾಗೆ ನಾಳೆ ನಮ್ಮ ಮನೆಯ ಗೃಹ ಪ್ರವೇಶ ಆಗಿ ಒನ್ ಇಯರ್ ಆಗುತ್ತೆ. ಪೂಜೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಇದು ಅಪಾರ್ಟ್ಮೆಂಟ್ ಅಲ್ವಾ, ತುಂಬ ದೊಡ್ಡ ಸೊಸೈಟಿ ಅಂತ ಹೇಳ್ಬೋದು. ಯಾರಿಗೆ ಹೇಳಲಿ ಅಂತ ಗೊತ್ತಾಗೋದಿಲ್ಲ. ಇನ್ನು ನೆಕ್ಸ್ಟ್ ಮಂತಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತಲ್ವಾ, ಅದಕ್ಕೆ ಕೂಡ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಹಾಗೆ ಬರ್ತ್ಡೇ ಪಾರ್ಟಿ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಇದನ್ನು ಸ್ಕಿಪ್ ಮಾಡಿಬಿಟ್ಟು ನಾವೇ ನಾರ್ಮಲಾಗಿ ಯಾವ ರೀತಿ ದಿನಾಲೂ ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ಪೂಜೆ ಮಾಡಿ ಏನಾದರೂ ಸ್ವೀಟ್ ಅಡುಗೆ ಎಲ್ಲ ಮಾಡಿಬಿಟ್ಟು ನಮ್ಮ ರಿಲೇಟಿವ್ಸ್ ಬಂದು ಹಸ್ಬೆಂಡ್ ತಮ್ಮ ತಮ್ಮನ ಹೆಂಡತಿ ಇದ್ದರು, ಅವರಿಗೆ ಇನ್ವೈಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲವನ್ನ ಹ್ಯಾಂಡಲ್ ಮಾಡಲಿಕ್ಕೆ ಒಬ್ಬಳಿಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾರ್ಮಲಾಗಿ ನನಗೇನು ಗೊತ್ತು ಅಡುಗೆ ಅದನ್ನು ನಾನು ಸಿಂಪಲ್ಲಾಗಿ ಮಾಡೋಣ ಅಂತ ಇದ್ದೀನಿ. ಸೊ ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಪೂಜೆಗೆ ಅಂತ ಬಾಳೆ ದಿಂಡನ್ನು ತೆಗೆದುಕೊಂಡು ಬಂದಿದ್ದೆ. ಯಾವಾಗಲೂ ಸ್ಪೆಷಲ್ ಪೂಜೆ ದಿನ ಈ ಬಾಳೆ ದಿಂಡನ್ನು ತೆಗೆದುಕೊಂಡು ಬರ್ತೀನಿ. ಬಟ್ ಅದೇನಾಗಿತ್ತು, ಫುಲ್ಲು ಕವರ್ ಆಗಿತ್ತು. ಇವತ್ತು ನೋಡ್ತೀನಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಆದರೂ ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಇದು ಬಂದು ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋ. ನಾನು ಇದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇನ್ನೂ ಯಾರೆಲ್ಲ ನೋಡಿಲ್ಲ ನೋಡಿ. ಇದು ಬಂದು ಟ್ರೀಸರ್ ಆಗಿ ತೆಗೆದಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಶೇರ್ ಮಾಡಿದ್ದೆ ಕೂಡ. ಈ ದನ ಬಂದು ನಮ್ಮ ಮನೆಯದ್ದು. ಆಗಲೇ ಒನ್ ಇಯರ್ ಆಯಿತು, ಒನ್ ಇಯರ್ ಆಗಿದ್ದೇ ಗೊತ್ತಾಗಲಿಲ್ಲ. ಸೊ ಹಾಗೆ ಬನ್ನಿ ಇವಾಗ ಅಡುಗೆ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಬೆಳಿಗ್ಗೆ ಆಯಿತು, ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ನಾನು ಅಡುಗೆ ಮಾಡಲಿಕ್ಕೆ ಬಂದೆ. ಮಕ್ಕಳೆಲ್ಲರೂ ಇವತ್ತು ಸಂಡೇ ಆಗಿರೋದ್ರಿಂದ ಮಲಗಿದ್ರು, ಹಾಗೆ ಹಸ್ಬೆಂಡ್ ಕೂಡ ಮಾರ್ಕೆಟ್ಗೆ ಹೋಗಿದ್ರು. ಸೊ ಇವಾಗ ಅವರೆಲ್ಲರೂ ಎದ್ದು ಫ್ರೆಶ್ ಅಪ್ ಆಗೋದ್ರೊಳಗೆ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಟಿಫಿನ್ಗೆ ನಾನೇನು ಮಾಡಿರಲಿಲ್ಲ, ಯಾಕಂದರೆ ಸಂಡೇ ದಿನ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ. ಮಕ್ಕಳಿಗೆ ಓಟ್ಸ್ ಅಂದರೆ ತುಂಬ ಇಷ್ಟ, ಅದರಲ್ಲಿ ಏನಾದರೂ ಮಾಡಿಕೊಡ್ತಾ ಇದ್ದಿದ್ದೆ. ಇವತ್ತು ಸ್ಪೆಷಲ್ ಡೇ ಅಲ್ವಾ, ಸೊ ಹಾಗಾಗಿ ಅದ್ವಿನ್ಗೆ ಮೋಮೋಸ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ಆರ್ಡರ್ ಮಾಡಿದ್ದೆ.
ಇನ್ಸ್ಟೆಂಟಾಗಿ ಮನೆಯಲ್ಲೇ ಮಾಡೋದು, ತಂದುಬಿಟ್ಟು ಬೇಯಿಸೋದು, ಅದನ್ನು ಬೇಯಿಸಿ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ ಇನ್ನೊಂದು ಕಡೆ ನಾನು ಬೇಳೆನ ಬೇಯಿಸಲಿಕ್ಕೆ ಹಾಕಿದ್ದೆ. ಸೊ ಮಕ್ಕಳು ಕೂಡ ಎದ್ಬಿಟ್ಟು ಆಟ ಆಡ್ತಾಯಿದ್ರು, ಜೊತೆಗೆ ಡ್ರಾಯಿಂಗು ಅದು ಇದೆಲ್ಲ ಮಾಡ್ತಾನೆ ಇದ್ದರು. ಸೊ ಆ ಕಡೆ ನಾನು ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇವತ್ತಿನ ಅಡುಗೆ ಬಂದು ಕಡಲೆಬೇಳೆ ಪಾಯಸ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಗಲೇ ಮೊಮೋಸ್ ಕೂಡ ಬೆಂದು, ಹಾಗೆ ಮೊದಲಿಗೆ ಕಾಫಿ ಕುಟ್ಕೊಂಡು ನಾನು ಓಟ್ಸ್ ತಿಂತಾ ಇದ್ದೀನಿ. ಮಕ್ಕಳಿಗೆ ಮೊಮೋಸ್ ಕೊಟ್ಟು ಇವಾಗ ಅಡುಗೆನ ಸ್ಟಾರ್ಟ್ ಮಾಡ್ಕೋತೀನಿ.
ಆಗಿದೆ.
Momos is ready, ready to eat.
ಈ ಕಡಲೆಬೇಳೆ ಪಾಯಸ ತುಂಬ ದಿನದಿಂದ ಮಾಡಬೇಕು ಅಂತ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನಾನು ಒಂದು ಕಪ್ ಆಗುವ ಕಡಲೆಬೇಳೆಯನ್ನು ತೆಗೆದುಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ನಂತರ ಅದಕ್ಕೆ ಇಲ್ಲಿ ನಾನು ಯಾವ ರೀತಿ ಅಳತೆ ಕಪ್ಪನ್ನು ತೆಗೆದುಕೊಂಡಿದ್ದೀನಿ ಅದೇ ಅಳತೆಯಲ್ಲಿ ನಾನು ಅಕ್ಕಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಅಕ್ಕಿಯನ್ನು ಬಳಸ್ತೀವಿ ಅದನ್ನು ಎರಡು ಸ್ಪೂನ್ ಮೆಜರ್ಮೆಂಟಲ್ಲಿ ತೆಗೆದುಕೊಂಡು ಒಟ್ಟಿಗೆ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ವಿಸಿಲನ್ನು ತೆಗೆದುಕೊಳ್ತೀನಿ.
ಇಬ್ರಿಗೂ ಅಲ್ಲ, ಒಂದೇ ಜನ. ಇದು ಒಂದೇ ಜನ ಆಗಿರುತ್ತೆ ಮಮ್ಮಿ. ದುಡ್ಡಿಲ್ಲ.
Four two.
ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ದಪ್ಪವಾಗಿ ಬರುತ್ತೆ. ಜೊತೆಗೆ ನಾನಿಲ್ಲಿ ಒಂದೆರಡು ಏಲಕ್ಕಿ ಕೂಡ ಪರಿಮಳಕ್ಕೆ ತೆಗೆದುಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಏಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಈ ಪಾಯಸ ತುಂಬ ಈಸಿಯಾಗಿ ಮಾಡುವಂಥದ್ದು, ಕಾಯಿ ಹಾಲೇನು ತೆಗೆಯೋದು ಬೇಡ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಕಾಯಿಯನ್ನು ಅದೇ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ರುಬ್ಬಿ ಇಟ್ಕೋಬೇಕು, ಸಣ್ಣದಾಗಿ ರುಬ್ಬಿ ಇಟ್ಕೋಬೇಕು. ಯಾಕಂದರೆ ಇದನ್ನು ಮತ್ತೆ ನಾನು ಫಿಲ್ಟ್ರ್ ಏನು ಮಾಡೋದಿಲ್ಲ, ಡೈರೆಕ್ಟಾಗಿ ಹಾಕ್ತೀನಿ. ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಆಗಲೇ ವಿಸಿಲ್ ಕೂಡ ತಣೀತು. ನಾನಿಲ್ಲಿ ಮೂರರಿಂದ ನಾಲ್ಕು ವಿಸಿಲ್ ಹಾಕಿದ್ದೀನಿ. ಸೊ ಇವಾಗ ಇದು ಓಪನ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕು. ಕಡಲೆಬೇಳೆ ಮುಕ್ಕಾಲು ಅಂಶ ಬೆಂದರೆ ಸಾಕು, ಬಾಯಿಗೆ ಸಿಗ್ತಾನೆ ಇರಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರೋದು. ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು ಯಾವುದರಲ್ಲಿ ಪಾಯಸ ಮಾಡ್ತೀನಿ ಅದಕ್ಕೆ ಇದನ್ನು ಸರ್ವ್ ಮಾಡ್ಕೋತೀನಿ. ಸೊ ನಂತರ ಇದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಇವಾಗ ಪ್ರೊಸೀಜರನ್ನು ಹೇಳ್ತೀನಿ ಬನ್ನಿ. ಇನ್ನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ಯಾಕಂದರೆ ಇವಾಗ ಅಕ್ಕಿ ಮತ್ತು ಬೇಳೆನ ಹಾಕಿ ನಾವು ಬಾಯ್ಲ್ ಮಾಡಿದಾಗ ಸ್ವಲ್ಪ ಹಾರ್ಡ್ ಇರುತ್ತೆ, ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಬೆಲ್ಲವನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಊರಿಂದ ತೆಗೆದುಕೊಂಡು ಬಂದಿರುವಂತಹ ಜೋನಿ ಬೆಲ್ಲ, ಆಲಿ ಬೆಲ್ಲ ಅಂತ ಕೂಡ ಹೇಳ್ಬೋದು, ಅದನ್ನು ಹಾಕ್ತಾ ಇದ್ದೀನಿ. ಸೊ ಯಾವುದೇ ಬೆಲ್ಲ ಕೂಡ ಹಾಕ್ಕೋಬೋದು. ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರುತ್ತೆ, ನೋಡಿಕೊಂಡು ಹಾಕ್ತಾ ಇದ್ದೀನಿ. ಆ ಸ್ವೀಟನ್ನು ನೋಡಿಕೊಂಡು ಹಾಕಿ. ಸೊ ಬೆಲ್ಲವನ್ನು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಂತರ ಇದನ್ನು ನಾನು ಸ್ಟವ್ ಮೇಲೆ ಇಡ್ತೀನಿ.
ಇನ್ನು ಸ್ಟವ್ ಮೇಲೆ ಇಟ್ಮೇಲಂತೂ ಪಾಯಸ ಆಗೋ ತನಕ ಅಲ್ಲೇ ನಿಂತ್ಕೋಬೇಕು, ಯಾಕಂದರೆ ಇದು ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಪಾಯಸ ಯಾವಾಗಲೂ ಹಾಗೆ ಮಗ್ತಾನೆ ಇರಬೇಕು. ಹಾಗೆ ನಾನಿವಾಗ ಸ್ವಲ್ಪ ಬಿಸಿ ನೀರನ್ನು ಕೂಡ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ದಪ್ಪ ಅನ್ನಿಸ್ತಾ ಇತ್ತು. ಯಾಕಂದರೆ ನಾನು ಗಸಗಸೆ ಹಾಕಿ ಗ್ರೈಂಡ್ ಮಾಡಿರೋದಿದೆಯಲ್ಲ, ಅದನ್ನು ಹಾಕಿದ ಮೇಲೆ ಮತ್ತೆ ದಪ್ಪ ಆಗಿಬಿಡುತ್ತೆ. ಸೊ ಮೊದಲೇ ನಾನು ಬಿಸಿ ನೀರನ್ನು ಸೇರಿಸ್ಕೊಂಡು ಒಂದು ಹದವನ್ನು ತಂದುಬಿಟ್ಟು ಇವಾಗ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥದ್ದನ್ನು ಹಾಕಿದ್ದೀನಿ. ಸೊ ಇನ್ನು ಯಾವುದೇ ಇದಕ್ಕೆ ಸೇರಿಸೋದಿಲ್ಲ, ನೀರು ಅಥವಾ ಕಾಯಿ ಹಾಲು ಏನು ಸೇರಿಸೋದಿಲ್ಲ. ಇವಿಷ್ಟನ್ನು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಗ್ತಾನೆ ಇರಬೇಕು. ಫೈನಲ್ ಆದಮೇಲೆ ಇವಾಗ ಕೊನೆಗೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಮಾತ್ರ ಹಾಕ್ತಾ ಇದ್ದೀನಿ. ಸೊ ಇವಿಷ್ಟನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕಿದರೆ ಪಾಯಸ ಕೂಡ ರೆಡಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ, ಈಸಿಯಾಗಿ ಮಾಡುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ, ನೀವೇ ಇಲ್ಲಿ ನೋಡ್ಬೋದು. ಇನ್ನು ಪಾಯಸ ಒಂದೇ ರೆಸಿಪಿನ ನಾನು ಶೂಟ್ ಮಾಡ್ಕೊಂಡಿರೋದು. ಮತ್ತು ಇವಾಗ ನಾನು ಗೀ ರೈಸ್ ಮಾಡ್ತಾ ಇದ್ದೀನಿ, ಜೊತೆಗೆ ಪನ್ನೀರ್ ಕುರ್ಮಾ ಮಾಡೋಣ ಅಂತ ಹೇಳಿ ಯಾರ್ಯಾರಿಗೆ ಏನೇನು ಇಷ್ಟ ಅದೆಲ್ಲವನ್ನು ಒಂದೊಂದು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ತುಂಬ ವೆರೈಟಿ ಇದ್ದರೆ ಅಲ್ವಾ ಎಲ್ಲ ಚೆನ್ನಾಗಿರಬೇಕು. ಸೊ ಹಾಗಾಗಿ ನಾನು ಯಾವುದೆಲ್ಲ ಚೆನ್ನಾಗಿರುತ್ತೆ, ಯಾರಿಗೆಲ್ಲ ಇಷ್ಟ ಅದನ್ನು ನೋಡಿಕೊಂಡು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇರೋದು. ಇನ್ನು ಆರ್ನ ಅಂತೂ ಬೆಳಗಿನಿಂದ ರೆಡಿ ಆಗ್ತಾ ಇದ್ದಾಳೆ. ಸೊ ಈ ಡ್ರೆಸ್ ಬಂದು ನಾನು ಲಾಸ್ಟ್ ಇಯರ್ ಇವಳಿಗೆ ಗೃಹ ಪ್ರವೇಶಕ್ಕೆ ಬಟ್ಟೆ ತೆಗೆದಾಗ ಒಂದು ಜೊತೆ ಎಕ್ಸ್ಟ್ರಾ ನಾನು ಸ್ಟಿಚ್ ಮಾಡಿಸಿದ್ದೆ, ಬಟ್ ಅವಳಿಗೆ ದೊಡ್ಡದಾಗ್ತಿತ್ತು. ಈ ವರ್ಷ ಗೃಹ ಪ್ರವೇಶದ ದಿನ ಹಾಕು ಅಂತ ಹೇಳಿದ್ದೆ, ಫುಲ್ ಹ್ಯಾಪಿ ಅವಳು. ಸೊ ಹೊಸ ಡ್ರೆಸ್ ಇದೆ ಅಂತ ಹೇಳಿದರೆ ಅವಳ ಆ್ಯಕ್ಟಿಂಗೇ ಬೇರೆ ಆಗಿರುತ್ತೆ. ಇನ್ನು ಅದನ್ನು ನೋಡಿಕೊಂಡು ಈ ಕಡೆ ನಂದು ಪಟಾಪಟ ಅಂತ ಅಡುಗೆ ಕೂಡ ಆಗ್ತಾ ಇತ್ತು. ಒಂದು ಕಡೆ ಗೀ ರೈಸ್ ಆಗ್ತಾ ಇದೆ, ಇನ್ನೊಂದು ಕಡೆ ಪನ್ನೀರ್ ಕೊರ್ಮಾ ಮಾಡಿದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾಕಂದರೆ ಮತ್ತೆ ಮಾಡಬೇಕು ಅಂತ ಹೇಳಿ ಆರ್ಡರ್ ಆಗಿತ್ತು. ಸೊ ಹಾಗಾಗಿ ಇನ್ನು ಬಂದು ರಸಮ್ ರಸಮ್ ಆಲ್ಮೋಸ್ಟ್ ಆಗಿ ಎಲ್ಲ ಫಂಕ್ಷನಲ್ಲೂ ಮಾಡೇ ಮಾಡ್ತೀನಿ, ಎಲ್ಲ ದಿನವೂ ಕೂಡ ಮಾಡ್ತೀನಿ. ಯಾಕಂದರೆ ರಸಮ್ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು.
ಇನ್ನೂ ಐಲೇನಿದ್ಯಾ, ಎಂತ ಮಾಡ್ತಿದ್ಯಾ?
ಅದ ಇನ್ನು ಐಲ್ರಂದ ಅದಕ್ಕೆ ನೀವು ಹೋಗ ನಂಗ ಇನ್ನು ಇನ್ನು ಮಾಡ್ಕಿತ್ತ.
ಅವಳದ್ದು ಮೇಕಪ್ ಆತಿತ್ತು, ಅರ್ಧ ಗಂಟೆ ಆಯ್ತು. ಬೆಂಡೆಕಾಯಿ ಪಲ್ಯ ಮಾಡ್ತಿದ್ಯಾ?
ಅದು
ಕಾಲ್ ಚೈನ್ ಕಾಂಬೋದು ಇಡೋದು ಹೈಕಂತಿಲ್ಲ ಅದ.
ಅದು ಮಧ್ಯೆ ಪತ್ತೆ ಹೇಗಂದ.
ಹಾಂ, <laughs> ಯಾವಾಗ ನಿನ್ನ ಮದುವೆ?
Sixteen June.
Sixteen ಜೂನಾ? Mummy birthday ಆ ದಿನ.
ಹೌದು.
ಯಾವಾಗ ಮಾಡುವ ನಿನ್ನ ಮದುವೆ?
ನೀನು ಬರ್ಡೇ ದಿನ.
ಮಾಡುವಾ? ಓಕೆ.
ಆಹಾ, ಬರ್ಡೇ ದಿನ.
ಹಾಂ, ಹುಡುಗ ಎಲ್ಲಿಂದ ತಕಬಬ್ದಪ್ಪ? ಹುಡುಗ ಎಲ್ಲಿಂದ ತಕಬಪ್ಪದು?
ನನಗೆಲ್ಲ
ಹಾಂ, ಮದುವೆ ಬೇಕಂತೆ ಮತ್ತೆ.
ಅಪ್ಪ ಹುಡುಗಿ ಯಾವುದು?
ಹೊಸ ಹುಡುಗ ಬೇಕಾ ನಿನಗೆ?
ಹಳೆ ಹುಡುಗ.
ಹಳೆ ಹುಡುಗ ಬೇಡ.
ಇನ್ನು ಹನ್ನೊಂದು ಗಂಟೆ ಒಳಗಡೆನೆ ಎಲ್ಲ ಅಡುಗೆ ಕೂಡ ಆಯಿತು. ಎಲ್ಲರೂ ರೆಡಿ ಆಗ್ತಾ ಇದ್ವಿ. ಅದ್ವಿನ್ ಕೂಡ ರೆಡಿ. ಹಾಗೆ ನಾನಿದು ಮಿಂತ್ರದಲ್ಲಿ ಆರ್ಡರ್ ಮಾಡಿದ್ನೆಲ್ಲ, ಸ್ಟಿಚ್ ಮಾಡಿಸಿದ್ದೆ. ಮಿಂತ್ರದಲ್ಲಿ ಈ ಸಾರಿಗೆ ಎಷ್ಟು ಪ್ರೈಸ್ ಅಂದರೆ ಸೆವೆನ್ ನೈಂಟಿ ನೈನ್. ಇನ್ನು ಸ್ಟಿಚ್ ಮಾಡಲಿಕ್ಕೆ ಅಂತೂ ತೌಸಂಡ್ ಫಿಫ್ಟಿ ರುಪೀಸ್ ತೆಗೆದುಕೊಂಡಿದ್ರು. ಇಲ್ಲಿ ಸ್ಟಿಚ್ ಮಾಡಲಿಕ್ಕೇ ಆಗೋದಿಲ್ಲ, ನಾರ್ಮಲ್ ಸ್ಟಿಚ್ಚಿಗೆ ತೌಸಂಡ್ ಎಬೋ ಇರುತ್ತೆ. ಸೊ ಹಾಗೆ ಆರ್ನ ಕೂಡ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಇನ್ನು ಆರ್ನ ಏನು ಮಾಡ್ತಾಳೋ ಅದನ್ನು ಅದ್ವಿನ್ ಕೂಡ ಮಾಡಬೇಕು, ಅದ್ವಿನ್ ಏನು ಮಾಡ್ತಾನೋ ಅದು ಆರ್ನ ಕೂಡ ಮಾಡಬೇಕು. ಅವರ ಏಜ್ ಡಿಫ್ರೆನ್ಸ್ ಏನು ಅವರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರೇನು ಮಾಡ್ತಾರೋ ಅದನ್ನೇ ಮಾಡಬೇಕು.
ಸೊ Finally ಇವಾಗ ಅಡುಗೆ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು.
Why, Romy? If is that
ಇವಾಗ ಕೇಕ್ ತೆಗೆದುಕೊಂಡು ಬರೋಣ ಅಂತ ಹೇಳಿ, ಫಸ್ಟ್ ಇಯರ್ ಆ್ಯನಿವರ್ಸರಿ ಮಕ್ಕಳಿಗೋಸ್ಕರ.
Pink colour cake.
Roger book, Poppy Playtime chapter four
so ನಾನೇ ಹೋಗಿ ತೆಗೆದುಕೊಂಡು ಬರ್ತೀನಿ.
ನಂಗೆ pink Colour cake ಬೇಕು.
and one two three four. Bye bye.
Okay, pink colour cake ಅಂತೆ,
No, chocolate, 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 chocolate.
ಈ ತರ pink colour cake. Chocolate, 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 chocolate.
Pink colour Cake ಅಂತೆ ಯಾರು ನನಗೆ.
ನನ್ನ ಹೊಸ ಬುಕ್.
ಇನ್ನು ಸ್ಯಾರಿ ಉಡ್ಕೊಂಡು ಫಸ್ಟ್ ಟೈಮ್ ನಾನು ಬೈಕಲ್ಲಿ ಜರ್ನಿ ಮಾಡ್ತಾ ಇರೋದು.
ಹೀಗೆ ಓ
ಒಬ್ಬಳೇನೆ ಬಂದು ಇವಾಗ ಕೇಕ್ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದೆ. ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ, ಯಾಕಂದರೆ ಹನಿ ಹನಿ ಮಳೆ ಬರ್ತಾ ಇತ್ತು ಕೂಡ. ಸೊ ಪಟ ಪಟ ಅಂತ ಇದನ್ನು ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ ಇಲ್ಲಿ ಹತ್ತಿರದಲ್ಲಿ ಒಂದು ಶಾಪ್ಗೆ ಬಂದಿದ್ದೆ. ಸ್ವೀಟ್ ಹೋಮ್ ಅಂತ ನೇಮನ್ನು ಬರೆಸಿದ್ದೆ, ಯಾಕಂದರೆ ಇವತ್ತಿಗೆ ಒನ್ ಇಯರ್ ಬರ್ಡೇ ಅಲ್ವಾ, ಮಕ್ಕಳಿಗೆ ಕೇಕ್ ಕಟ್ ಮಾಡಬೇಕು ಅಂತ ಆಯಿತು. ಸೊ ಹಾಗಾಗಿ ಪಿಂಕ್ ಕಲರ್ ಕೇಕೆ ಬೇಕು ಅಂತ ಆರ್ನ ಹಠ ಹಿಡಿದಿದ್ಲು. ಸೊ ಒಳ್ಳೆ ಚೆನ್ನಾಗಿರುವಂತಹ ಕೇಕ್ ಸಿಕ್ತು. ಸೊ ಅದನ್ನು ತೆಗೆದುಕೊಂಡು ಇವಾಗ ಮನೆ ಕಡೆ ಬರ್ತಾ ಇದ್ದೀನಿ. ಜೊತೆಗೆ ಬಲೂನ್ಸನ್ನು ಕೂಡ ತೆಗೆದುಕೊಂಡು ಬಂದಿದ್ದೀನಿ. ಮಕ್ಕಳಿಗೆ ಈ ಚಿಕ್ಕ ಚಿಕ್ಕ ಐಟಮ್ ನೋಡಿದರೆ ಅದರಲ್ಲಿ ತುಂಬ ಹ್ಯಾಪಿ ಹ್ಯಾಪಿಯಾಗಿರ್ತಾರೆ.
ಪಿಂಕ್ ಕೇಕ್
ಸೊ ಹಾಗಾಗಿ
ನಂಗೆ ಕೊಡಿ.
ಫ್ರಿಜ್ಜಲ್ಲಿ ಇಡ್ತೆ, ಆಮೇಲೆ ಅವರೆಲ್ಲ ಬಂದಮೇಲೆ ಕಟ್ ಮಾಡೋದು. ಬಾ, ನಿಂಗೆ ತೋರಿಸ್ತೆ, ಮೊಬೈಲಲ್ಲಿ ಇತ್ತು ತೋರಿಸ್ತೆ.
ಇನ್ನು ಈ ಫಂಕ್ಷನ್ ಸಂಡೇ ದಿನವೇ ಬಂದಿತ್ತು. ಸಂಡೇ ದಿನ ತರಕಾರಿ ಅಂತೂ ಬಂದೇ ಬರುತ್ತೆ, ಏನೇ ಇರಲಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕಂತೂ ಟೈಮೇ ಇಲ್ಲ. ಹಾಗಾಗಿ ಈ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಸೊಪ್ಪುಗಳನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೀನಿ. ನಾಳೆ ಏನಾದರೂ ಕ್ಲೀನ್ ಮಾಡ್ಕೊಳೋ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ಪೂಜೆ ಮಾಡೋಣ ಅಂತ ಹೇಳಿ ಆಲ್ರೆಡಿ ಟೈಮ್ ಬಂದು ಟ್ವೆಲ್ ತರ್ಟಿ ಆಗ್ತಾ ಬಂತು.
ಇದು
ಲೇಟ್ ಅಂದರೆ ಇವಾಗಲೇ ಹಸ್ಬೆಂಡ್ ಬಂದಿರೋದು. ಅವರು ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಕೂಡ ಮಾಡಿದ್ದಾಯಿತು.
ಇನ್ನು ನಾನು ಗೀ ರೈಸ್, ಕೂರ್ಮ, ರಸಮ್, ರೈಸ್, ಪಾಯಸ ಹಾಗೆ ಬೆಂಡೆಕಾಯಿ ಪಲ್ಯ ಇಷ್ಟೇ ಮಾಡಿರೋದು. ಇದನ್ನು ನಾನು ಪಕ್ಕದ ಮನೆ ಫ್ರೆಂಡ್ಗೆ ಕೊಟ್ಟು ಬರೋಣ ಅಂತ ಹೇಳಿ, ಯಾಕಂದರೆ ಅವರಿಗೆ ಸ್ವಲ್ಪ ಆರಾಮಿರಲಿಲ್ಲ, ಬರಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನಿವಾಗ ಫಸ್ಟ್ಗೆ ಅವರಿಗೆ ಕೊಟ್ಟು ನಂತರ ನಾವೆಲ್ಲ ಊಟ ಮಾಡೋಣ ಅಂತ ಹೇಳಿ. ಸರಿಯಾಗಿ ಮಧ್ಯಾಹ್ನಕ್ಕೆ ಒಂದೂವರೆ ಆಯಿತು. ಕೋಸಿಸ್ಟರ್ ಮೈದಿನ ಎಲ್ಲ ಬಂದರು. ಸೊ ಇವಾಗ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಾ ಇದ್ವಿ. ಊಟ ಎಲ್ಲ ಮಾಡಿದಾದಮೇಲೆ ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳಿ.
ಆರಾಮ್ಸೆ ಆರಾಮ್ಸೆ ಆರಾಮ್ಸೆ.
ಏ ಊರಪ್ಪ.
Very good. ಉಲ್ಟಾ ಹಿಡ್ಕೊ ಬಂದ ಮಾರ. ಯಾ.
ಹಿಡ್ಕಬ ಅವನ್ನ. ಎಲ್ಲ ಅಂತ ಈ ಕಡೆ.
ಅದ್ವಿನ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಆ್ಯಡ್ ಮಾಡಿದ್ದ. ಎಲ್ಲರೂ ಒಟ್ಟಿಗೆ ಸೇರಿ ಕೇಕ್ ಕಟ್ ಮಾಡಿದ್ದ. ಇವತ್ತು ಸಂಡೇ ಆಗಿರೋದು ಒಂದು ಪ್ಲಸ್ ಪಾಯಿಂಟೇ ಹೇಳ್ಬೋದು. ಯಾಕಂದರೆ ಇದಕ್ಕೋಸ್ಕರ ಎಲ್ಲರೂ ರಜೆ ಮಾಡೋದಿಲ್ಲ, ಎಲ್ಲರೂ ಕೂಡ ಫ್ರೀ ಆಗಿದ್ರು. ಸೊ ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತಿನ ದಿನ ಹೋಯಿತು ಅಂತ ಹೇಳ್ಬೋದು.
ಆಯ್ತು.
ಫುಲ್ ಇದೆ ಇದೆ ಅಲ್ಲ, ಎಷ್ಟು ಜಾಗೃತಿ ಅಲ್ಲ,
ಅಂದ್ರೆ ಮೊದ್ಲಿಗೆ ಎಷ್ಟು ಎಷ್ಟು ಮೊದ್ಲು ಅಂದ್ರೆ
ಫುಲ್ಲು ಶಿಸ್ತು,
ಫುಲ್ ಶಿಸ್ತಾಗಿದೆ
ಮೊದಲೇ
ಶಿಸ್ತಂದ್ರೆ ಭಯಂಕರ.
ಅಲ್ಲ, ಜಾಗೃತಿ ಇತ್ತು. ಎಷ್ಟು ಜಾಗೃತಿ ನೋಡಿ,
ಮುಂಚೆ ದುಡ್ತಿ ತೆಗ್ದು ಬಿಡ್ಸಾಕ್ತಿದ್ದ.
ಕೇರ್ಫುಲ್.
So sweet.
ಮುಂಚೆ ಅದು ಇಷ್ಟು ತೆಗ್ದು ಬಿಸಾಕ್ತದೆ ಅಲ್ಲ, ಮುಂಚೆ ತೆಗ್ದು ಬಿಸಾಕ್ತಿದ್ದ.
ಈ ಶಾಲೆ ಹಾಕಿದ ಮೇಲೆ ಒಳ್ಳೆ ಇಂಪ್ರೂವ್ಮೆಂಟ್. ಇಲ್ಲ.
ಹೌದಪ್ಪ, ಫುಲ್ ಅರ್ಥ ಆತೀಗ ಅವನಿಗೆ.
ಇನ್ನು ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡಿದಾದಮೇಲೆ ಕಾಫಿ ಕುಡಿತು ನಮ್ಮ ಹೋಟೆಲ್ಗೆ ಹೋಗಿ ಬರೋಣ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಯಾಕಂದರೆ ತುಂಬ ದಿನ ಆಯಿತು ಹೋಟೆಲ್ ಕಡೆ ಹೋಗದೆ. ಇವಾಗ ನಾನ್ ವೆಜ್ ಕೂಡ ಮಾಡಿದರು. ಸೊ ಹಾಗಾಗಿ ಅಲ್ಲೇ ಏನಾದರೂ ಪಾರ್ಸೆಲ್ ತೆಗೆದುಕೊಂಡು ಮನೆಯಲ್ಲಿ ಊಟ ಮಾಡೋಣ ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಅಲ್ಲಿ ಹೋಗಬೇಕು. ಮನೆಯಿಂದ ಒಂದು ಒಂಬತ್ತರಿಂದ ಹತ್ತು ಕಿಲೋಮೀಟರ್ ಆಗುತ್ತೆ. ಇನ್ನು ನಾನು ಡ್ರೈವಿಂಗ್ ಕಲಿತಾ ಇದ್ದೀನಲ್ವ, ಸೊ ಕಲಿತಾ ಇರಬೇಕಾದ್ರೆ ಹಸ್ಬೆಂಡ್ ತಮ್ಮನ ಕಾರ್ ಬಂದು ಆಟೋಮೆಟಿಕ್ಕು ಗೇರ್ಲೆಸ್ಸು. ಸೊ ಅವ್ರ ಜೊತೆ ನಾನು ಹೇಳಿದೆ ನಾನು ಸ್ವಲ್ಪ ಇದನ್ನು ಟ್ರೈ ಮಾಡ್ಬೋದಾ ಅಂತ ಹೇಳಿ. ಸ್ಟಾರ್ಟಿಂಗಲ್ಲಿ ನಾನು ತೆಗೆದುಕೊಂಡು ಹೋದೆ ಹೋದೆ ಕೊನೆಗೆ ನಮ್ಮ ಹೋಟೆಲ್ ತನಕ ನಾನೇ ಗಾಡಿ ಬಿಟ್ಟಿದ್ದೆ. ಎಷ್ಟು ಹ್ಯಾಪಿ ಅಂತ ಹೇಳಿದರೆ, ಯಾಕಂದರೆ ಗೊತ್ತೇ ಇಲ್ಲ ನಾನು ಫಸ್ಟ್ ಟೈಮ್ ಇದರಲ್ಲಿ ಡ್ರೈವ್ ಮಾಡ್ತಾ ಇರೋದು. ಗೇರ್ಲೆಸ್ ಗಾಡಿ ತುಂಬ ಈಸಿಯಾಗಿರುತ್ತೆ, ಬಟ್ ಸ್ಟೇರಿಂಗ್ ಬ್ಯಾಲೆನ್ಸ್ ಎಲ್ಲ ಪರ್ಫೆಕ್ಟಾಗಿ ಬಂದಿತ್ತು ನನಗೆ. ಸೊ ಸಾಧಾರಣ ಎಂಟೂವರೆ ಒಂಬತ್ತು ಕಿಲೋಮೀಟರ್ ದೂರ ನಾನೊಬ್ಬಳೇ ಹೈವೇಯಲ್ಲಿ ಮೀನ್ಸ್ ಟ್ರಾಫಿಕಲ್ಲಿ ನನ್ನ ಗಾಡಿನ ತೆಗೆದುಕೊಂಡು ಹೋದೆ. ತುಂಬಾ ಹ್ಯಾಪಿಯಾಗಿದ್ದೆ. ಇದಂತೂ ನನ್ನ ಫೇವ್ರೆಟ್ ಡೇ ಅಂತ ಹೇಳ್ಬೋದು.
ಇನ್ನು ಕೊನೆಗೆ ಹೋಟೆಲ್ಗೆ ಬಂದ್ವಿ. ಹೋಟೆಲ್ಗೆ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ please like, share and comment. Bye bye, thanks for watching.